ಬೇರೆ ಬೇರೆ ಇಲಾಖೆಗಳು ಕೂಡ ಈ ಹಣನ ವಿನಿಯೋಗ ಮಾಡುವಾಗ ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅಂತೇಳಿ ಜನರಿಗೆ ಮೀಸಲಿಡ್ತಕ್ಕಂಥ ಕಾಯ್ದೆ ಇದಾಗಿರೋದ್ರಿಂದ ಈ ಹಣನ ಅಲ್ಲಿ ಉಪಯೋಗಿಸ್ತಾ ಇದ್ದೀವಿ.
ಅಲ್ಲಲ್ಲ, ಮಹದೇವಪ್ಪನವರಿಂದ ಈ ಉತ್ತರ ನಿರೀಕ್ಷೆ ಮಾಡಲಿಲ್ಲ.
ಉಪಯೋಗ ಮಾಡಬೇಕು ಅಂತ ಮಾನ್ಯ ಸದಸ್ಯರ ಅಭಿಪ್ರಾಯ ಇದೆ. ಅವರ ಅಭಿಪ್ರಾಯಕ್ಕೆ
ಈ ಸದನದಲ್ಲಿ ಅತಿ ಹೆಚ್ಚು ಅಂಬೇಡ್ಕರ್ ಬಗ್ಗೆ, ದಲಿತರ ಬಗ್ಗೆ ಧ್ವನಿ ಎತ್ತೋದು ಮಹದೇವಪ್ಪನವರು.
ಈ ಉತ್ತರ ನಿಮ್ಮಿಂದ ನಿರೀಕ್ಷೆ ಮಾಡಲಿಲ್ಲ.
ಈ ಕಾಯ್ದೆಯ ದುರುಪಯೋಗ ಆಗಿರೋದು ಇಲ್ಲೇನೆ. ಈ ಜನರಲ್ ಸ್ಕೀಮಿಗೆ ಇದನ್ನ ಹೆಂಗ್ ಬಳಸ್ಕೊಂಡ್ರಿ? ಬಸ್ಸಲ್ಲಿ ಹೋಗೋರನ್ನ SC ST ಇಂದ ಹೆಂಗ್ ಗುರುತಿಸಿದ್ರಿ ಸ್ವಾಮಿ?
75 ವರ್ಷ ಆಯಿತು ಸ್ವತಂತ್ರ ಬಂದು, SC ST ಜನರ ಸ್ಥಿತಿ ಸುಧಾರಣೆ ಎಷ್ಟಾಗಬೇಕಾಯ್ತು, ಇನ್ನೂ ಆಗಲಿಲ್ಲ. ಆಗಬೇಕು ಅಂತಂತ ಪ್ರಾಮಾಣಿಕವಾದಂಥ ಅನಿಸಿಕೆ. ಯಾರ್ಯಾರಿಗೆ ಈ ವರ್ಗಗಳ ಮೇಲೆ ಕಾಳಜಿ ಇದೆ, ಯಾರ್ಯಾರಿಗೆ ಸಮಾಜದ ನಿರ್ಮಾಣದ ಬಗ್ಗೆ ಆಸಕ್ತಿ ಮತ್ತು ಬದ್ಧತೆ ಇದೆ, ಸಹಜವಾಗಿ ಈ ಮಾತುಗಳನ್ನು ಆಡಲೇಬೇಕು, ಅದನ್ನು ಮಾಡಲೇಬೇಕಾದಂಥ ಕೆಲಸ. ಆದರೆ ಇವತ್ತು ಬೇರೆ ಬೇರೆ ಇಲಾಖೆಗಳು ಕೂಡ ಈ ಹಣನ ವಿನಿಯೋಗ ಮಾಡುವಾಗ ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅಂತೇಳಿ ಸ್ಟೇಟ್ ಕೌನ್ಸಿಲ್ ನಾವು ಕೂಲಂಕುಷವಾಗಿ ಚರ್ಚೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಫುಲ್ ಫಂಡ್ ಆದರೂ ಮಾಡಬೇಕು ಅಥವಾ ಸಿಂಗಲ್ ವಿಂಡೋ ಏಜೆನ್ಸಿ ಆದರೂ ಮಾಡಬೇಕು ಈ ಹಣನ ಇಟ್ಕೊಂಡು. ಅದನ್ನು ಚಂದ್ರಪ್ಪನವರು ಮತ್ತು ನಮ್ಮ ನರೇಂದ್ರ ಸ್ವಾಮಿಯವರು SC ST ಕಮಿಟಿಯ ಅಧ್ಯಕ್ಷರಾಗಿ ಈ ಥರ ಅನೇಕ ವಿಷಯಗಳನ್ನು, ಪ್ರಮುಖವಾದಂಥ ಸಂಗತಿಗಳನ್ನು ಚರ್ಚೆ ಮಾಡಿ ಸಲಹೆಗಳನ್ನು ಕೊಟ್ಟಿದ್ದಾರೆ ಅವರ ವರದಿಗಳ ಮುಖಾಂತರ. ಅದನ್ನು ಗಮನದಲ್ಲಿಟ್ಕೊಂಡು ನಾವು ಮೊನ್ನೆ ನಡೆದಂಥ ಸ್ಟೇಟ್ ಕೌನ್ಸಿಲ್ನಲ್ಲಿ ಈ ವಿಷಯಗಳನ್ನು ಚರ್ಚೆ ಮಾಡಿದ್ದೀವಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ. ಮುಖ್ಯಮಂತ್ರಿ ಕೂಡ ಅದರ ಬಗ್ಗೆ ಕ್ರಮ ವಹಿಸತಕ್ಕಂಥ ಮನಸ್ಸನ್ನು ಇಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ರೀತಿ ಬೇರೆ ಇಲಾಖೆಗಳು ಯೋಜನೆಗಳನ್ನು ಮಾಡುವಾಗ ವ್ಯಕ್ತಿ ಮತ್ತು ಕುಟುಂಬಗಳು ಇದ್ದಾಗ ಈ ಹಣವನ್ನು SC ST ವ್ಯಕ್ತಿ, ಸಮುದಾಯ ಅಥವಾ ಸಾಮಾಜಿಕ ಕಾರ್ಯಕ್ರಮಗಳು ಬರುವಾಗ ಆ ಕಾರ್ಯಕ್ರಮಗಳಲ್ಲಿ ಬರುವಂಥ SC ST ಜನರಿಗೆ ಮೀಸಲಿಡ್ತಕ್ಕಂಥ ಕಾಯ್ದೆ ಇದಾಗಿರೋದ್ರಿಂದ ಈ ಹಣನ ಅಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಮತ್ತು ಉಳಿದಂಥ ಹಣವನ್ನು ಒಂದು ಸಿಂಗಲ್ ವಿಂಡೋ ಏಜೆನ್ಸಿ ಇರ್ಬೋದು, ಪೂಲ್ ಫಂಡ್ ಆದರೂ ಮಾಡಿದ್ರೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಜನರಿಗೆ ಉಪಯೋಗ ಮಾಡಬೇಕು ಅಂತ ಮಾನ್ಯ ಸದಸ್ಯರ ಅಭಿಪ್ರಾಯ ಇದೆ.
ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ. ಅಲ್ಲಲ್ಲ, ಮಹದೇವಪ್ಪನವರಿಂದ ಈ ಉತ್ತರ ನಿರೀಕ್ಷೆ ಮಾಡಲಿಲ್ಲ.
ಅವರ ಅಭಿಪ್ರಾಯಕ್ಕೆ ಹೇಳ್ತೇನೆ ಅವರ ಅಭಿಪ್ರಾಯಕ್ಕೆ ನಂದು ಸಹಮತ ಇದೆ.
ಒಂದ್ ನಿಮಿಷ ಸರ್, ಮುಗಿಸ್ತೀನಿ.
ಇದನ್ನು ನಾವೆಲ್ಲ ಸ್ಟೇಟ್ ಕೌನ್ಸಿಲಲ್ಲಿ ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಆದಷ್ಟು ಮುತುವರ್ಜಿ ವಹಿಸಿ ಈ ವರ್ಗಗಳಿಗೆ ಅನುಕೂಲ ಮಾಡ್ತಕ್ಕಂಥ ಈ ಕಾಯ್ದೆಯಲ್ಲಿ ಹಿಸ್ಟಾರಿಕಲ್ ಆ್ಯಕ್ಟ್ ಇದು ಕೇಂದ್ರ ಸರ್ಕಾರವೂ ತಂದಿಲ್ಲ, ಆಂಧ್ರ ಮತ್ತು ನಮ್ಮ ಸರ್ಕಾರ ಬಿಟ್ಟರೆ ಬೇರೆ ಎಲ್ಲೂ ತಂದಿಲ್ಲ.
ಆಮೇಲೆ ಕೇಳಿ.
ಹೀಗಾಗಿ ಇದರ ಉಪಯೋಗ ಸಂಪೂರ್ಣವಾಗಿ ಈ ಜನರ ಅಭಿವೃದ್ಧಿಗೆ, ಆರ್ಥಿಕ, ಔದ್ಯೋಗಿಕ, ಶೈಕ್ಷಣಿಕ ಬದಲಾವಣೆಗೆ, ಸಮಾಜದ ನಿರ್ಮಾಣ ಕಡೆಗೆ ಹೋಗಬೇಕು ಅಂತ ಸದುದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಸೊ ಇದನ್ನು ಅವ್ರು ಹೇಳಿರ್ತಕ್ಕಂಥ ವಿಷಯಗಳನ್ನು ಗಮನದಲ್ಲಿಟ್ಟು ಅದನ್ನು ಆ ರೀತಿ ಹೆಜ್ಜೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಮಾನ್ಯ ಅಧ್ಯಕ್ಷರೇ, ಚರ್ಚೆ ಇಲ್ಲ, ಭಾರಿ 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 ಇಂಪಾರ್ಟೆಂಟ್ ಕ್ವಶನ್ ಇದು.
ಚರ್ಚೆ ಬೇಡ. ಈಗ ಸುಮ್ಮನೆ ಕೂತ್ಕೊಂಡು ಅವರಲ್ಲಿ ಕ್ವಶನ್ ಕೇಳುವಾಗ ಭಾರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ.
ಹೌದ್ರಿ, ಮತ್ತೆ ನಮ್ ಸ್ಟಾರ್ ಆಗಿಲ್ಲ ಇದು.
ಸರ್ಕಾರ ಬಹಳ ಸ್ಪಷ್ಟವಾಗಿ 24-25ನೇ ಸಾಲಿನ ಗ್ಯಾರಂಟಿ ಯೋಜನೆಗಳಿಗೆ 13,500 ಕೋಟಿ ರೂಪಾಯಿಯನ್ನ ಗ್ಯಾರಂಟಿ ಯೋಜನೆಗಳಿಗೆ SCPTSP ಹಣವನ್ನು ಬಳಸ್ಕೊಂಡಿದೆ ಅಂತೇಳಿ ಇವರೇ ರೈಟಿಂಗ್ ಅಲ್ಲಿ ಆನ್ಸರ್ ಮಾಡಿದ್ದಾರೆ. ಅವರು ಒಂದ್ ಕಡೆ ಹೇಳ್ತಾರೆ ಈ ಕಾಯ್ದೆ ಬಹಳ ಐತಿಹಾಸಿಕವಾದಂತ ಕಾಯ್ದೆ, ರಾಜ್ಯದಲ್ಲಿ ಬಂದಿದೆ, ದೇಶದಲ್ಲಿ ಎಲ್ಲೂ ಬಂದಿಲ್ಲ ಅಂತ. ಈ ಕಾಯ್ದೆಯ ದುರುಪಯೋಗ ಆಗಿರೋದು ಇಲ್ಲೇನೆ. ನೀವು SCPTSP act ನಲ್ಲಿ ಏನ್ ಹೇಳ್ತೀರಿ? ಜನರಲ್ ಸ್ಕೀಮ್ಗಳಿಗೆ SCPTSP ಯೋಜನೆಯನ್ನು ಬಳಸ್ಕೊಳ್ಳಂಗಿಲ್ಲ ಅಂತ ಹೇಳಿದಿರಿ. ಆ ಕಾಯ್ದೆನಲ್ಲಿ ಜನರಲ್ ಸ್ಕೀಮ್ಗಳಿಗೆ SCPTSP ಕಾಯ್ದೆ ಬಳಸ್ಕೊಳ್ಳಂಗಿಲ್ಲ ಅಂತ ಹೇಳಿದ ನಂತರ ಈ ಜನರಲ್ ಸ್ಕೀಮಿಗೆ ಇದನ್ನ ಹೆಂಗ್ ಬಳಸ್ಕೊಂಡ್ರಿ? ಇದರಲ್ಲಿ ನೀವು ಶಕ್ತಿ ಯೋಜನೆಗೆ 1500 ಕೋಟಿ ರೂಪಾಯಿ ಹೇಳಿದಿರಿ. ಬಸ್ಸಲ್ಲಿ ಹೋಗೋರನ್ನ SC/ST ಇಂದ ಹೆಂಗ್ ಗುರುತಿಸಿದ್ರಿ ಸ್ವಾಮಿ? ನೀವು ಸ್ಪಷ್ಟ ಮಾಡ್ಬೇಕಲ್ಲ. ಬಸ್ಸಲ್ಲಿ ಹೋಗೋರಿಗೆ ಶಕ್ತಿ ಯೋಜನೆಗೆ 1,500 ಕೋಟಿ ರೂಪಾಯಿನ ಕೊಟ್ಟಿದ್ದೀರಿ.
Okay, next.
ಯಾರು ಬಸ್ಸಲ್ಲಿ ಹೋಗಿರೋರಿಗೆ SC/ST ಇಂದ ಹೆಂಗ್ ಗುರುತು ಮಾಡಿದಿರಿ? ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ SCPTSP ಹಣವನ್ನ ನಿಮ್ ಕಾಲದಲ್ಲೇ ದುರುಪಯೋಗ ಆಗಿರೋದು ಇದು.
Okay.
Guarantee ಯೋಜನೆಗಳಿಗೆ ಬಳಸಿಕೊಂಡು ಇಡೀ ಯೋಜನೆಯನ್ನು ಹಳ್ಳ ಹತ್ತಿಸಿ ಆ ವರ್ಗದ ಜನರುಗಳಿಗೆ ಅನ್ಯಾಯ ಮಾಡಿದಿರಿ ನೀವು.
ಓಕೆ.
ಅಧ್ಯಕ್ಷರೇ,
ಯಾರೇ?
ಬೇರೆ ಬೇರೆ ಲೋನ್ ಕೂಡ.
ಸುಮಾರು 40 ವರ್ಷ ಈ ಸಮಾಜದ ಬಗ್ಗೆ ಕಳಕಳಿ ಇರ್ತಕ್ಕಂಥ ಒಬ್ಬ ಹಿರಿಯ ಸಚಿವರು ನಿಮ್ಮಿಂದ ಈ ರೀತಿಯಾದಂಥ ಉತ್ತರ ನಾನು ನಿರೀಕ್ಷೆ ಮಾಡಲಿಲ್ಲ.
ಓಕೆ.
ನಮ್ಮ ಸದಸ್ಯರು ಹೇಳ್ದಂಗೆ 1350 ಕೋಟಿ ಶಕ್ತಿ ಯೋಜನೆ ಕೊಡ್ತಾರೆ. ಅದ್ರ ಜೊತೆಗೆ ಸಾರಿಗೆ ಇಲಾಖೆಗೆ 1500 ಕೋಟಿ ಕೊಡ್ತಿರಲ್ಲ, ಅಲ್ಲಿ ಏನ್ ಮಾಡ್ತೀರ ಅಂತ ಕೊಡ್ತೀರಾ 1500 ಕೋಟಿ? 1500 ಕೋಟಿ ಸಾರಿಗೆ ಇಲಾಖೆಗೆ ಅಂತ ಬೇರೆ ಕೋಟಿ ತೋರಿಸಿದ್ರ, ಶಕ್ತಿ ಯೋಜನೆಗೆ 1350 ಕೋಟಿ ಕೊಟ್ಟಿದ್ವಿ ಅಂತ ಹೇಳ್ತೀರಾ. ನೀವು ಹೇಳಿದ್ರಿ ಯಾವ ರೀತಿ ಇದು ಶಕ್ತಿ ಯೋಜನೆ ಈ 5 ಗ್ಯಾರಂಟಿಗಳು ಹಣ ಜೋಡಿಸ್ತೀವಿ ಅಂದ್ರೆ, ಏನು ಹಿಂದಿನ ಸರ್ಕಾರ 40% ಹಣ ಹೊಡಿತಾ ಇದೆ, ಅದು ನಿಲ್ಲಿಸ್ಬಿಡ್ತೀವಿ, ಆ ಹಣ ಕೊಡ್ತೀವಿ ಹೊರತು ಯಾವ ಬಡ್ಜೆಟಲ್ಲಿ ಒಂದು ಹಣ ಕೊಡೋದಿಲ್ಲ ಅಂತ ನೀವು ಆಶ್ವಾಸನೆ ಕೊಟ್ಟಿದ್ರಿ. ಇವತ್ತು ನೋಡಿದ್ರೆ 13,500 ಕೋಟಿ ನಮ್ಮ ಸದಸ್ಯರು ಹೇಳ್ದಂಗೆ ಹಣ ಕೊಡ್ತೀರಾ, ಬೇರೆ ಬೇರೆ ಇಲಾಖೆಗೆ ಹಣ ಕೊಡ್ತೀರಾ, ಯಾವ ಪುರುಷಾರ್ಥಕ್ಕೆ ಇಷ್ಟೊಂದು 42,000 ಕೋಟಿ ಕೊಡ್ತೀರಾ ನೀವು? ಪ್ರಶ್ನೆ ಹೇಳ್ಬೇಕು ಸರ್, ನಮ್ಮ ದೇಶದ ಜನರಿಗೆ, ರಾಜ್ಯದ ಜನರಿಗೆ, ಈ ವರ್ಗದ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ನೀವು ಯಾವುದೋ ಕಾಯ್ದೆ ತಂದಿದ್ದು ಅಂತೇಳಿ 24.1% ಅಂತ ಇಟ್ಟು ಈ ವರ್ಗದ ಜನರಿಗೆ ಕೊಡ್ತೀವಿ ಅಂತ ಹೇಳ್ತೀರಾ. ನೋಡಿದ್ರೆ ಬೇರೆ ಬೇರೆ ಇಲಾಖೆ 34 ಇಲಾಖೆಗೆ ಕೊಟ್ಟು ಈ ವರ್ಗದ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ತಾವು ಹಿರಿಯ ಸದಸ್ಯರು, ಈ ಉತ್ತರ ನಿಮ್ಮಿಂದ ನಿರೀಕ್ಷೆ ಮಾಡಲಿಲ್ಲ. ನಿಂದ ನಾನು ನೋಡಿದ್ದೀನಿ 94, 95ರಲ್ಲಿ ನೀವು ಎಷ್ಟು ಜೋರಾಗಿ ಮುಖ್ಯಮಂತ್ರಿಗಳನ್ನ ಎದುರಿಸ್ತಿದ್ರಿ, ಬೆದರಿಸ್ತಿದ್ರಿ. ಇವತ್ತು ಯಾಕೆ ನೀವು ಈಲ್ಡ್ ಆಗಿದ್ರ?
ನಾನು ನೋಡಿದ್ದೀನಿ, ನಿಮ್ ಜೊತೆಗಿದ್ದು ನೋಡಿದ್ದೀನಿ ಬಹಳ 31 ವರ್ಷ.
ಇಲ್ಲ ಮಹದೇವಪ್ಪನವರೇ, ನೀವು ಸಚಿವರಾಗಿಲ್ಲ ಅಂದಿದ್ರೆ ಈ ತರ ಡೈವರ್ಟ್ ಆದಾಗ ಇದನ್ನ ವಿರೋಧ ಮಾಡ್ತಿದ್ರೋ ಇಲ್ವೋ ನೀವು?
ಹಾ, ಮಾಡ್ತಿದ್ರಿಲ್ಲ,
ನೀವು ಸಚಿವರಾಗಿಲ್ಲ ಇದ್ದಿದ್ರೆ ಆ ಸಮುದಾಯದ ಪರವಾಗಿ ಮಾತಾಡ್ತಿದ್ರೋ ಇಲ್ವೋ?
ಮಾತಾಡ್ತಿದ್ರಿಲ್ಲ.
ನಿಮ್ಮ ಕೈನಲ್ಲೇ SCPTSP ಹಣವನ್ನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಡೈವರ್ಟ್ ಮಾಡಿ ನಾನು ಆ ಸಮುದಾಯದ ಜನರ ಉದ್ಧಾರ ಮಾಡ್ತಿದ್ದೀನಿ ಅಂತಂದ್ರೆ ಬಹಳ ದೊಡ್ಡ ಅನ್ಯಾಯ ಮಾಡ್ತಿದ್ದೀರಿ ಅಂತ ಅರ್ಥ.
ಆಯ್ತು, ಈಗ ಪ್ರಶ್ನೋತ್ತರಗಳಿಗೆ ಚರ್ಚೆ ಆಗ್ತದಾ?
ಸರ್ ಅಧ್ಯಕ್ಷರೇ,
ಒಂದು ಸಿಂಪಲ್ ಥಿಯರಿ, ನಾನು ಹೇಳ್ದಂಗೆ ಕೇಳು, ನಾನು ಮಾಡ್ದಂಗೆ ಮಾಡಬೇಡ ಅಂತ.
ಓಕೆ, RSNA
ಸರ್ ಅಧ್ಯಕ್ಷರೇ, ಒಂದೇ ಒಂದೇ ಒಂದ್ ನಿಮಿಷ, ಒಂದೇ
ಸನ್ಮಾನ್ಯ ಅಧ್ಯಕ್ಷ, ಒಂದೇ ಒಂದು
ಇದರಲ್ಲಿ ಎಲ್ಲ ಚರ್ಚೆ
ಒಂದೇ ನಿಮಿಷ.
ಅಲ್ಲಲ್ಲ,
ಮಾಡಿದ್ರೆ ಹೇಗೆ ಪ್ರಶ್ನೋತ್ತರ?
ಇದು ದಲಿತರ ವಿಷಯ.
ಆಯ್ತು, ನೀವು ಬಿಡ್ಬೇಕಲ್ಲ ಒಬ್ಬೊಬ್ಬರ ಹತ್ರ, ತಾವು ಎಲ್ಲಿಂದ ಆನ್ಸರ್ ಮಾಡುದು?
ಹಾಗಾಗಿ ಸರ್
ನೀವು ಹೆಂಗೆ ಅಂದ್ರೆ ಸರ್ಕಾರ ಟೀಕೆ ಮಾಡ್ಬೇಕಾದ್ರೆ ಮೆಲ್ಲಿಗೆ ಜಾರ್ಕೊಂಡ್ಬಿಡ್ತೀರಿ, ಅದಂಗಾಗತ್ತೆ?
SCPTSP ಯೋಜನೆ.
ಅಧ್ಯಕ್ಷರೇ, ನನ್ನ ವಿನಂತಿ ಏನು ಅಂದ್ರೆ ಸರ್, ಒಂದ್ ನಿಮಿಷ.
ಅಲ್ಲಲ್ಲ, ಕ್ವಶನ್ ಅವರ್ ಏನ್ ಮಾಡ್ತೀರಿ?
ರೈಟಿಂಗ್ ಅಲ್ಲಿ ಆನ್ಸರ್ ಕೊಟ್ಟ ನಂತರ ಅದನ್ನ ಕೇಳಿಸ್ಕೊಂಡು ಸುಮ್ಮನಿರ್ಬೇಕಾ?
ಸುನಿಲ್ ಸುನಿಲ್
ಗ್ಯಾರಂಟಿ ಯೋಜನೆ ಒಂದ್ ವರ್ಷದಲ್ಲಿ 13,500 ಕೋಟಿ ರೂಪಾಯಿ ಡೈವರ್ಟ್
ಇಲ್ಲ, ಗ್ಯಾರಂಟಿ ಕೇಳಿದ್ರಲ್ಲ, ನೀವು ಪ್ರಶ್ನೆ ಕೇಳಿದ್ರಲ್ಲ.
ಸರ್ ಅಧ್ಯಕ್ಷರೇ, ಈ ಸದನದಲ್ಲಿ ಅತಿ ಹೆಚ್ಚು ಅಂಬೇಡ್ಕರ್ ಬಗ್ಗೆ, ದಲಿತರ ಬಗ್ಗೆ ಧ್ವನಿ ಎತ್ತೋದು ಮಹದೇವಪ್ಪನವರು.
ಮಾಡಿದ್ರೆ ಅದನ್ನ ಕೇಳ್ಕೊಂಡು ಹೋಗ್ಬೇಕಾ ನಾವು?
ಸಂವಿಧಾನದ ಬಗ್ಗೆ ಪುಸ್ತಕ ಎಲ್ಲ ಎತ್ತಿಡಿಯೋದು ಮಹದೇವಪ್ಪನವರು. ಅವರ ಮಂತ್ರಿ ಆಗಿದ್ದಾಗ ಇವತ್ತು ಹಣ ಡೈವರ್ಟ್ ಆಗಿದೆ, ಫಾರೆಸ್ಟ್ ಡೈವರ್ಟ್ ಆಗಿದೆ. ನಮ್ಮ ನಾಯಕರು ಫಿಗರ್ ಕೊಟ್ಟರು ಹೋದ್ ಸರಿ. ಇದು ಏನರ್ಥ?
ಓಕೆ,
ಇದು ನಮ್ಮ ಇಲ್ಲೆಲ್ಲಾರು ಕೂತಿದ್ರೆ ಮಹದೇವಪ್ಪನವ್ರು ನೀವು ಸಹಿಸ್ತಿದ್ರಿ? ನೀವು ಮಂತ್ರಿ ಆದಾಗ ಇದನ್ನ ಬಿಟ್ಟಿದ್ರೆ ಹೆಂಗೆ ಅಂತ ನೀವು
ಉತ್ತರ ಕೊಡ್ತಾರೆ ಸುರೇಶ್ ಅವರೇ.
ಮತ್ತೆ ಮಹದೇವಪ್ಪನವ್ರು ಎಷ್ಟು ಬುದ್ಧಿವಂತರು ಅಂದ್ರೆ KRS ಕಟ್ಟಿದ್ದು ಟಿಪ್ಪು, ಶಂಕುಸ್ಥಾಪನೆ ಮಾಡಿ ಟಿಪ್ಪು ಅಂತೇಳಿ ಯಾವ್ದೋ ಒಂದು ಸಂಶೋಧನೆ ಮಾಡಿ ಹೇಳೋಷ್ಟು
ಮತ್ತೆ ಚರ್ಚೆ ಬೇಡ ಬಿಡಿ
ಬುದ್ಧಿವಂತರು.
ಸಾಮರ್ಥ್ಯ ಇರೋರು ನಿಮಗೆ. ನಿಮ್ಮ ಇಲಾಖೆನ ಇಷ್ಟು ದೊಡ್ಡ ಪ್ರಮಾಣ ಡೈವರ್ಟ್ ಆಗ್ಬೇಕಾದ್ರೆ ಯಾಕೆ ಮೌನ ವಹಿಸಿದ್ರಿ ನೀವು?
ಸುರೇಶ್ ಅವರೇ.
ದಲಿತರ ಹಣ ಸರ್,
ಸನ್ಮಾನ್ಯ
ಆಯ್ತು,
ಈಗ
ಅಧ್ಯಕ್ಷರೇ,
ಹೇಳಿದ್ರಲ್ಲ, ಮತ್ತೆ ಮತ್ತೆ ಯಾಕೆ ಚರ್ಚೆ ಸಬ್ಜೆಕ್ಟ್ ಸುರೇಶ್?
ಬಾವಿಗಳದ್ದು ಹೇಳ್ತಾರ, ಬಾವಿಗಳಿಗೆ ಹಣ ಕೊಡ್ತಾ ಇಲ್ಲ, ಪೂರ್ಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇದೆಲ್ಲವೂ ನಿಮ್ಗೆ ಗೊತ್ತಿದೆ.
ಆಯ್ತು, ಈಗ ಅದನ್ನ ವಿಷಯ ಚರ್ಚೆ ಬೇಡ. ತಾವು ಪಾಯಿಂಟ್ ಹೇಳಿದಿರಿ.
ನೀವು ಹಣ ತಗೊಂಡೋಗಿ ಬೇರೆ ಕಡೆ ಕೊಟ್ಟು ಅವರಿಗೆ ಬಾವಿ ಕೊಟ್ಟಿದ್ದೀವಿ, ಇನ್ನೊಂದು ಕೊಡಿ,
ಕ್ವಶನ್ ಅವರ್ ಇದು ಅದಕ್ಕೆ ಕ್ವಶನ್ ಅವರ್ ಹೇಳಿ ಸುರೇಶ್.
ಸನ್ಮಾನ್ಯ ಅಧ್ಯಕ್ಷರೇ, SCPTSP ಹಣದಲ್ಲಿ
ಎಲ್ಲಾಗತ್ತೆ ಇದು? ಉದ್ಧಾರ ಆಗೋದಿಲ್ಲ. ಸ್ವಾತಂತ್ರ್ಯ ಬಂದಾಗ ಆಗಾಯ್ತು, ಅವ್ರನ್ನ ಅಲ್ಲೇ ಇಟ್ಟಿದ್ದು ಈ ಕಾರಣಕ್ಕಾಗಿ
ಆಯ್ತಲ್ಲ ಜನರೇ.
ಈ ತರ ಉಪಯೋಗ.
ವಂಚನೆ.